ಮೈಸೂರು ರಂಗಾಯಣದಿಂದ ಜೂನ್ ಹದಿನಾರರಂದು ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಆರು ಮೂವತ್ತಕ್ಕೆ ಗೋಮಟಿ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದು ರಂಗ ನಿರ್ದೇಶಕ ಹಾಲಸ್ವಾಮಿ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೋಮಟಿ ನಾಟಕವು ಬಂಜಾರ ಜನಾಂಗದ ಕಲೆ, ಸಂಸ್ಕೃತಿ, ಬದುಕು ಬವಣೆಗಳಿಗೆ ಕನ್ನಡಿ ಹಿಡಿಯುವ ನಾಟಕ ಇದಾಗಿದೆ. ಶಿವಮೊಗ್ಗದ ನೇಟಿವ್ ಥಿಯೇಟರ್ ಸಂಸ್ಥೆ ಈ ನಾಟಕವನ್ನ ಆಯೋಜನೆ ಮಾಡಿದ್ದು, ಜಿಲ್ಲಾ ಬಂಜಾರ ಸಂಘ ಇನ್ನಿತರ ಸಂಘಟನೆಗಳು ಸಹಕಾರ ನೀಡಿವೆ ಎಂದರು. ಇನ್ನು ಕಾಲಚಕ್ರದಲ್ಲಿ ಸಿಲುಕಿ ನಜ್ಜುಗುಜ್ಜಾದ ಅನೇಕ ಜನಸಮುದಾಯಗಳಲ್ಲಿ ಬಂಜಾರ ಜನಾಂಗವೂ ಕೂಡ ಸೇರಿದೆ. ಗೋರ್ಮಟಿ ಎಂದರೆ ನಮ್ಮವರು ಎನ್ನುವ ಒಳಗೊಳ್ಳುವಿಕೆಯ ಅರ್ಥ ಹಿನ್ನೆಲೆಯಲ್ಲಿ ಬಳಸಲಾಗಿದ್ದು, ಭಾರತದ ಮೂಲ ನಿವಾಸಿಗಳಲ್ಲಿ ವರ್ಣರಂಜಿತ ಸಂಸ್ಕೃತಿಯನ್ನು ಹೊಂದಿರುವ ಜನಸಮುದಾಯ ಕಾಡು, ಬೆಟ್ಟ, ನೀರು ಇರುವ ಪ್ರದೇಶಗಳಲ್ಲಿ ತಾಂಡಗಳಾಗಿವೆ ಎಂದರು.
ಕೂಡ ಈ ನಾಟಕಕ್ಕೆ ಆಧಾರವಾಗಿ ಇಟ್ಕೊಂಡು ಈ ನಾಟಕ ರಚನೆ ಆಗಿದೆ. ಮೈಸೂರು ರಂಗಾಯಣದ ರೆಪರ್ಟ್ರಿಯ ಒಂದು ಅಪರೂಪದ ಈ ನಾಟಕ ಅಂತ ಎಲ್ಲ ಕಡೆ ಮನ್ನಣೆಯನ್ನು ಗಳಿಸಿದೆ. ಶಿವಮೊಗ್ಗದಲ್ಲೂ ಕೂಡ ಈ ಪ್ರದರ್ಶನ ಇದ್ರ ಬಗ್ಗೆ ಪೂರಾ ಡೀಟೇಲ್ಸ್ ಪ್ರೆಸ್ ನೋಟಲ್ಲಿದೆ. ದಯಮಾಡಿ ಇದಕ್ಕೆ ಹೆಚ್ಚಿನ ಪ್ರಚಾರ.
ಭಾಷೆಯಲ್ಲೇ ನಾಟಕಗಳು ಪ್ರಸ್ತುತಪಡಿಸಿದ್ದಾವೆ. ಆದರೆ ಇದೇ ಮೊದಲ ಬಾರಿಗೆ ಇಡೀ ಕರ್ನಾಟಕ ಮತ್ತು ಇಡೀ ದೇಶದಲ್ಲಿ ಇದೇ ಮೊದಲ ಬಾರಿಗೆ ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು ಮತ್ತು ಅದನ್ನು ಪ್ರದರ್ಶನಗೊಳಿಸುವಂಥದ್ದು. ಹಾಗಾಗಿ ಈ ನಮ್ಮ ಭಾಷೆಯಲ್ಲಿ ಮಾಡಿದಾಗ ಆ ಸಮಸ್ಯೆ ಏನಾಗಿತ್ತು ಅಂದರೆ, ವಿಚಾರಗಳು ಸರಿಯಾಗಿ ತಿಳಿತಿರಲಿಲ್ಲ. ಕನ್ನಡದಲ್ಲೇ ಹೇಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ನಾಟಕ ಅತ್ಯುತ್ತಮವಾಗಿ ಸಿಗಲಿದೆ. ಅದರ ಜೊತೆ ಪ್ರದರ್ಶನಗೊಂಡಾಗ ಅತ್ಯುತ್ತಮವಾಗಿ ಅವರಿಗೆಲ್ಲ ಒಂದು ಕಡೆ ವಿಶೇಷವಾಗಿ ಸರಳವಾಗಿ ಅರ್ಥ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ಈ ನಾಟಕವನ್ನು ಈ ರೀತಿ ಇಂಪ್ಲಿಮೆಂಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದನ್ನು ಅತಿ ಹೆಚ್ಚಾಗಿ ಪ್ರದರ್ಶನಗೊಳ್ಳುವಾಗ ನಮ್ಮ ರಂಗಾಯಣ ಹಾಗೂ ನಮ್ಮ ಸಂಸ್ಥೆಗಳು, ನಮ್ಮ ಬಂಜಾರ ಜನಾಂಗದ ಎಲ್ಲ ಸಂಸ್ಥೆಗಳು ಕೂಡ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಇದನ್ನು ವಿಶೇಷವಾಗಿ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಪ್ರಸಾರಗೊಳ್ಳಲಿಕ್ಕೆ ನಾವು ಅಣಿಯಾಗ್ತೀವಿ ಅನ್ನೋ ವಿಷಯವನ್ನು ತಮ್ಮ ಗಮನಕ್ಕೆ ತಿರಳು ಬಯಸುತ್ತೇನೆ.